ನಮಸ್ಕಾರ ಫ್ರೆಂಡ್ಸ್, ಇದು ಮಂಗಳವಾರದ್ದು ಸಂಜೆ vlog. ಇದು ಆ್ಯಕ್ಚುಲಿ ಹಿಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಮನೆಯವರು 2 ದಿನ ಲಕ್ನೋಗೆ ಹೋಗ್ತಾ ಇದ್ದಾರೆ, ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಸೊ ಅವ್ರು ಹೋಗಿ ಬಂದರು. ಸೊ ಇವಾಗ 2 ದಿನ ನಾನು ಎಲ್ಲಿಗೂ ಆಚೆ ಹೋಗಿಲ್ಲ, ಯಾಕಂದರೆ ಈ ಕಡೆ ವೆದರ್ ತುಂಬಾ ಕೋಲ್ಡ್ ಇದೆ. ಹೀಗಾಗಿ ನಾನು ಪಾಪುನ ತೊಗೊಂಡು ಎಲ್ಲೂ ಹೊರಗಡೆ ಹೋಗಿಲ್ಲ. ಸೊ ಮನೆಯಲ್ಲೇ ಇದ್ವಿ. ಸೊ ಹೀಗಾಗಿ ಯಾವುದೇ ರೀತಿ ನಾನು ವ್ಲಾಗ್ನ ಶೂಟ್ ಮಾಡಲಿಲ್ಲ. ಸೊ ಸಿಂಪಲಾಗಿ ಒಂದು ಇದನ್ನು ಕಾಲ ಕಳೆದ್ವಿ. ಆ್ಯಂಡ್ ಇವಾಗ ನಾವು ಅವರು ಬರ್ತೀವಂತ ಹೇಳಿದರೆ ರಾತ್ರಿ. ಸೊ ಇದು ಮೇ ಬಿ 10 ಗಂಟೆ ಆಗ್ಬೋದು, 11 ಗಂಟೆ ಕೂಡ ಆಗ್ಬೋದು. ಯಾಕಂದರೆ ಟ್ರೈನ್ ಏನಿದೆ ಅಲ್ವಾ, ತುಂಬ ಲೇಟಾಗಿ ನಡೀತಾ ಇದೆ ಅಂತ ಹೇಳ್ತಾ ಇದ್ರು. ಸೊ ಈ ಕಡೆ ಎಲ್ಲ ಟ್ರೈನ್ಸ್ಗಳೆಲ್ಲ ತುಂಬ ಲೇಟಾಗಿ ನಡೀತಾ ಇದೆ. ಇಲ್ಲಿ ಫಾಗ್ ತುಂಬ ಇದೆ, ಅಂದರೆ ರೋಡ್ ಕಾಣಿಸ್ತಾ ಇಲ್ಲ. ಸೊ ಹೀಗಾಗಿ ಜನ ಹೇಗೆಗೋ ಟ್ರಾವೆಲ್ ಮಾಡ್ತಾಯಿದ್ರೆ 4 ತಾಸು 5 ತಾಸು ಕೂಡ ಮೇ ಬಿ ಲೇಟ್ ಆಗ್ತಾ ಇದೆ. ಸೊ ಅವರು ಹೇಳಿದರು 10:30 11 ಗಂಟೆಗೆ ಬರ್ತೀವಂತ ಹೇಳಿದರು. ಬಟ್ ಆದರೆ ಅಡುಗೆ ಮಾಡಬೇಡ ನನಗೆ, ನಾನೇನು ಊಟ ಮಾಡಲ್ಲ ಅಂತ ಹೇಳಿದರು. ಅವ್ರು ಅಲ್ಲಿನೇ ಟ್ರೈನಲ್ಲಿ, ಸೊ ಅವ್ರಿಗೆಲ್ಲ ಫೆಸಿಲಿಟಿ ಇರುತ್ತೆ, ಅದೇ ಟ್ರೈನಲ್ಲಿ ಬರ್ತಾ ಇದ್ದಾರೆ. ಸೊ ರಾತ್ರಿ ಊಟ ಎಲ್ಲ ಅವ್ರದ್ದು ಟ್ರೈನಲ್ಲೇ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಸೊ ನಾವು ಇಲ್ಲಿ ಸ್ವಲ್ಪ ಅನ್ನ ಸ್ವಲ್ಪ ಸಾಂಬಾರು ಮಾಡ್ಕೋತಾ ಇದ್ದೀನಿ ನನಗೆ ಮತ್ತು ನನ್ನ ಮಗನಿಗೆ. ಸೊ ಅಂಥ ಪರಿ ಏನು ಮಾಡ್ತಾಯಿಲ್ಲ, ಯಾಕಂದರೆ ಇಲ್ಲಿ ಚಳಿ ತುಂಬ ಇದೆ, ನಿಲ್ಲಕ್ಕಾಗ್ತಾಯಿಲ್ಲ. ಸೊ ಹೀಗಾಗಿ ನಾವು ಒನ್ ಟೈಮ್ ಅಡುಗೆ ಮಾಡಿರೋದನ್ನೇ 2 ಟೈಮು ಸ್ವಲ್ಪ ಇದನ್ನು ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಊಟ ಮಾಡಿಬಿಡ್ತೀವಿ. ಯಾಕಂದರೆ ಇಲ್ಲಿ ವೆದರ್ ಇಷ್ಟೊಂದು ಚಳಿ ಇದೆ ಅಂತಂದರೆ ತುಂಬ ಜಾಸ್ತಿ ಹೊತ್ತು ನಿಂತ್ಬಿಟ್ರೆ ತುಂಬಾ ಕೋಲ್ಡಾಗಿ ತುಂಬಾ ನಂದು ಹೆಲ್ತ್ ತುಂಬಾ ಇದನ್ನು ಕೆಡ್ತಾ ಇದೆ. ಸೊ ಹೀಗಾಗಿ ನಾನು ಆಲ್ಮೋಸ್ಟ್ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಅಡುಗೆ ಮಾಡೋದು, ಮತ್ತು ಈ ಕಡೆ ಅಡುಗೆ ಮನೆ ಬರೋದೇ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಇವಾಗ. ಸೊ ಇವಾಗ ಸ್ವಲ್ಪ ಬೇಳೆ ಇಟ್ಟಿದ್ದೀನಿ ನನಗೆ ನನ್ನ ಮಗನಿಗೆ ಮಾತ್ರ. ಆ್ಯಂಡ್ ಸ್ವಲ್ಪ ಅನ್ನ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಮತ್ತೇನು ಮಾಡ್ತಾಯಿಲ್ಲ. ಆಲ್ರೆಡಿ ಸ್ವಲ್ಪ ಪಲ್ಯ ಇತ್ತು ಬೆಳಿಗ್ಗೆದೆ, ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಮಾಡಿಕೊಂಡು ಊಟ ಮಾಡಿ ನನ್ನ ಮಗನಿಗೆ ಮಲಸಿದೆ. ಸೊ ಇವಾಗ 11:30 ಆಗ್ತಾಯಿದೆ. ಸೊ ಇನ್ನೂವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಹೊರಗಡೆ ಗೇಟಿಗೆ ಲಾಕ್ ಹಾಕಿರ್ತೀವಿ ನಾವು. ಸೊ ಲಾಕ್ ಓಪನ್ ಮಾಡಬೇಕಾಗತ್ತೆ. ಇವಾಗ ಬೆಳಿಗ್ಗೆ vlog ಇದು. ಆ್ಯಕ್ಚುಲಿ ರಾತ್ರಿ 1 ಗಂಟೆಗೆ ಅವ್ರು ಬಂದರು, ಹೀಗಾಗಿ ಯಾವುದೇ ರೀತಿ ನಾನು ಅದನ್ನು ಕಂಟಿನ್ಯೂ ಮಾಡಿಲ್ಲ. ಆ್ಯಂಡ್ ಇಲ್ಲಿ ನಾನು ಒಂದು 5ರಿಂದ 6 ಆಲೂಗಡ್ಡೆನ ಬೇಯಿಸೋಕೆ ಇಡ್ತಾ ಇದ್ದೀನಿ, ಯಾಕಂದರೆ 2-3 ದಿನದಿಂದ ಸ್ವಲ್ಪ ಹಾಗೆ ನಾರ್ಮಲಿ ಅಡುಗೆ ಮಾಡಿದ್ವಿ. ಸೊ ಇವತ್ತು ಆಲೂಕ ಪರೋಟ ಏನಾದರೂ ಮಾಡ್ಕೊಂಡು ಸ್ವಲ್ಪ ಸ್ಪೈಸಿ ಊಟ ಮಾಡೋಣ ಅಂತ ಹೇಳಿ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟ್ ಇದು. ಆ್ಯಂಡ್ ಅಡುಗೆ ಮಾಡೋಕ್ಕಿಂತ ಮುಂಚೆ ನಾನು ಗ್ಯಾಸ್ನ ಮೊದಲು ಪೂಜೆ ಮಾಡಿರ್ತೀನಿ. ಸೊ ಡೈಲಿ ಟು ಡೈಲಿ. ಸೊ ಅದಾದಮೇಲೆ ಅಡುಗೆನೇ ಇಡೋದು. ಸೊ ಇಲ್ಲಿ ಇವತ್ತು ಆಲೂಗಡ್ಡೆ ಪರೋಟ ಇದು ನಾರ್ತ್ ಇಂಡಿಯಾ ಸ್ಟೈಲಲ್ಲೇ ಮಾಡ್ತಾ ಇರೋದು. ಎಲ್ಲ ಕಂಪ್ಲೀಟ್ ಏನೇನು ಕಲ್ತಿರೋದು ಈ ಕಡೆಯೇ ಬಂದುಬಿಟ್ಟು ನಾನು ಇಲ್ಲಿ ಒಂದು 7ರಿಂದ 8 ಆಲೂಗಡ್ಡೆನ ಬೇಯಿಸೋಕ್ಕಿಟ್ಟಿದ್ದೆ. ಸೊ ಇವಾಗ ಅದನ್ನೇ ನಾನಿವಾಗ ಸ್ಟಫಿಂಗ್ ರೆಡಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ಉತ್ತರ karnataka ದಲ್ಲಿ ಆಲ್ರೆಡಿ ಸ್ಟಫಿಂಗ್ನ ನಾವು ನೇರವಾಗಿ ಹಿಟ್ಟಲ್ಲೇ ಕಲಸಿ ಮಾಡ್ತೀವಿ. ಬಟ್ ಆದರೆ ಈ ಕಡೆ ನಮ್ಮದು ಏನಿದೆ ಅಲ್ವಾ, ನಾರ್ತ್ ಇಂಡಿಯಾದಲ್ಲಿ ಏನಿದೆ, ಸೊ ಇದರಲ್ಲಿ ಸ್ವಲ್ಪ ಮೋದಕದ ಥರ ಸ್ಟಫಿಂಗ್ ಮಾಡ್ತಾರೆ. ಸೊ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಸೊ ಸ್ವಲ್ಪ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಇನ್ನೂ ರೆಸಿಪೀಸ್ಗಳಿದೆ, ನಾನು ಇಲ್ಲಿ ಬಂದ ಮೇಲೆ ಕಲ್ತಿದ್ದೀನಿ. ಸೊ ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಆಲೂಗಡ್ಡೆ ಪರೋಟ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ 2-3 ದಿನದಿಂದ ನಾನು ಹೇಳಿದ್ನಲ್ವ, ಸ್ವಲ್ಪ ಬಾಯಿಗೆ ರುಚಿ ಇರಲಿ ಅಂತ. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ನಾವು ಅಡುಗೆ ಮಾಡಿರಲಿಲ್ಲ, ಯಾಕಂದರೆ ತುಂಬ ಕೋಲ್ಡ್ ಇರೋದ್ರಿಂದ ಅಡುಗೆ ಮಾಡೋದೇ ತುಂಬ ಕಷ್ಟ, ಮತ್ತು ಗ್ಯಾಸ್ ಕೂಡ ಆನ್ ಆಗಲ್ಲ, ಆನ್ ಆದರೂ ಕೂಡ ಅಡುಗೆ ಬೇಗ ತಣ್ಣಗಾಗ್ತಾಯಿದೆ.
ಸೊ ಹೀಗಾಗಿ ಇಲ್ಲಿ ಆಲೂಗಡ್ಡೆ ಪರೋಟ ಮಾಡಿದ್ವಿ ಅಂತಂದರೆ ಇದೇನಾಗುತ್ತೆ ಅಂದರೆ ಇದು ಸ್ಟಫಿಂಗ್ ಉಳಿದ್ರೂ ಕೂಡ ಸಂಜೆಗೆ ಕೆಲ್ಸಕ್ಕೆ ಬರುತ್ತೆ. ಹೇಗೆ ಅಂತಂದರೆ ಸೊ ನಾವು ಬ್ರೆಡ್ ಬೌಲ್ ಅಂತ ಮಾಡ್ತೀವಿ, ಬ್ರೆಡ್ ಬೌಲ್ ಅಂತ ಹೇಳಿ ಅದು ನೆಕ್ಸ್ಟ್ ರೆಸಿಪಿ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಆಲೂಗಡ್ಡೆಗೆ ಸ್ವಲ್ಪ 2 ಉಳ್ಳಾಗಡ್ಡೆ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅದ್ರಕ್ ಅಂದರೆ ಜಿಂಜರ್ನ ಕುಟ್ಟಿ ಹಾಕಿದ್ದೀನಿ ನಾನು ಇದರಲ್ಲಿ. ಸೊ ಈ ರೀತಿ ನೀವು ಮಿಕ್ಸ್ ಮಾಡ್ಕೋಬೇಕು ಸ್ಟಫಿಂಗ್ನ, ಇದು ತುಂಬ ಚೆನ್ನಾಗಿರುತ್ತೆ. ನಾರ್ತ್ ಇಂಡಿಯಾ ಧಾಬಾದಲ್ಲಿ ಯಾವ ರೀತಿ ನೀವು ತಿಂತೀರ ಅದೇ ರೀತಿಯೇ ನೀವು ತಿನ್ನಬೇಕು ಅಂತಂದರೆ ಈ ರೀತಿ ಒಂದು ಸಾರಿ ಮಾಡಿ ನೋಡಿ, ತುಂಬ ಟೇಸ್ಟಿ ಇರುತ್ತೆ. ಮನೇಲಿ ಎಲ್ಲರೂ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದಾದ ನಂತರ ಇದಕ್ಕೆ ಸ್ವಲ್ಪ ನಾವು ಮಸಾಲೆ ಪೌಡ್ರ್ಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಮೊದಲು ನಾನು ಸಬ್ಜಿ ಮಸಾಲ ಅಂತ ಹೇಳ್ತೀನಿ, ನಾರ್ಮಲಿ ಏನು ಯೂಸ್ ಮಾಡ್ತೀವಿ. ಅದಾದ ನಂತರ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಲ್ಲದೆ ಸ್ವಲ್ಪ ನಾನು ಚಾಟ್ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಲ್ಲದೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದು ಡಿಪೆಂಡ್ ಆಗುತ್ತೆ ನೀವು ಎಷ್ಟು ರುಚಿ ತಕ್ಕಷ್ಟು ಯೂಸ್ ಮಾಡ್ತೀರಿ ಉಪ್ಪನ್ನು ಅಂತ. ಅದಾದ ನಂತರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಂದು ಸಾರಿ ಇದನ್ನು ಟ್ರೈ ಮಾಡಿ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಸ್ಟಫಿಂಗ್ನ ನೀವು ಒಂದು 2 ದಿನ ಆದರೂ ಬೇಕಾದರೆ ಇಡ್ಬೋದು. ಮಕ್ಕಳಿಗೆ ಸ್ಕೂಲ್ಗೆಲ್ಲ ಹೋಗ್ತಾ ಇರ್ತಾರಲ್ವ, ಸೊ ಅಥವಾ ಹಸ್ಬೆಂಡ್ ಏನಾದರೂ ಆಫೀಸ್ಗೆ ಹೋಗೋರಿದ್ದರೆ, ಸೊ ಈ ರೀತಿ ಇದ್ದರೆ ಸಂಜೆ ಏನಾದರೂ ಬೇಗ ಬಂದಾಗ ಸೊ ಅವ್ರಿಗೆ ಯೂಸ್ ಆಗುತ್ತೆ, ಅವ್ರು ಕೊಡ್ಬೋದು ನಾವು ಮಾಡಿ ಏನಾದರೂ. ಸೊ ಇಲ್ಲಿ ನಾನು ಟೊಮೆಟೊ ನ ಬೇಯಿಸೋಕೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಆ್ಯಂಡ್ ಇಲ್ಲಿ ನಾನು ಯಾವ ರೀತಿ ಮೋದಕ ಮಾಡ್ತೀವಿ ಅದೇ ರೀತಿಯೇ ಮಾಡ್ತಾ ಇರೋದು. ಹಿಟ್ಟಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಆಲ್ರೆಡಿ ಮಿಕ್ಸ್ ಮಾಡಿದ್ದೀನಿ. ಒಂದು 1 ಟೇಬಲ್ ಸ್ಪೂನ್ ಮಾಡಿರೋದು ನಾನು. ಚೆನ್ನಾಗಿ ಹಿಟ್ಟಲ್ಲಿ ಉಪ್ಪಿಲ್ಲ ಅಂತಂದರೆ ತುಂಬ ಸಪ್ಪೆ ಸಪ್ಪೆ ಆಗುತ್ತೆ. ಸೊ ನಂತರ ಇಲ್ಲಿ ಸ್ಟಫಿಂಗ್ ಯಾವ ರೀತಿ ಮೋದಕ ಮಾಡ್ತೀವಿ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಕೂಡ ಒಂದು ಸಾರಿ ಮಾಡಿ ನೋಡಿ. ಆ್ಯಂಡ್ ಇದ್ರ ಜೊತೆಗೆ ನಾನು ಕೊತ್ತಂಬರಿ ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ಇದಕ್ಕೆ ಬೇಕಂದರೆ ನಾವು ಮೊಸರಿನ ಕೂಡ ನಾವು ಸಲಾಡ್ ಟೈಪ್ ಮಾಡ್ಕೊಂಡು ಊಟ ಮಾಡ್ಬೋದು. ಬಟ್ ಆದರೆ ಇವಾಗ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ನಾನು ಕೊತ್ತಂಬರಿದು ಚಟ್ನಿನ ಮಾಡ್ತಾ ಇರೋದು. ಇದು ಕೂಡ ತುಂಬ ಟೇಸ್ಟಿ ಇರುತ್ತೆ. ಇಲ್ಲಿ 3 ಟೊಮೆಟೊನ ಚೆನ್ನಾಗಿ ಇಲ್ಲಿ ಫ್ರೈ ಮಾಡೋಕೆ ಇಟ್ಟಿದ್ದೀವಿ. ನಮ್ಮ ಮನೆಯವ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬಂದರು. ಸೊ ಇದು ಟೊಮೆಟೊ ಮೇಲೆ ಸಿಪ್ಪೆ ತೆಗೆದು ನಂತರ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ರುಚಿ ತಕ್ಕಷ್ಟು ಹಾಕ್ಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಚೆನ್ನಾಗಿ ವಾಶ್ ಮಾಡಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಸೊ ಇದನ್ನು ಹಾಕಿಬಿಟ್ಟು ನಂತರ ಮಿಕ್ಸಿ ಜಾರ್ಗೆ ನೀವು ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಕೂಡ ಇದಕ್ಕೆ ನೀವು ಹಾಕಬೇಕು. ಓಕೆ, ಸೊ ರುಚಿ ತಕ್ಕಷ್ಟು ಉಪ್ಪು ಇದು ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಆ್ಯಂಡ್ ಇಲ್ಲಿ ನಾವು ಇವಾಗ ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಂಬೆ ಹಣ್ಣಿನ ಯೂಸ್ ಮಾಡಿದ್ರೆ ತುಂಬಾ ಕೋಲ್ಡ್ ಆಗಿಬಿಡುತ್ತೆ. ಆಲ್ರೆಡಿ ವೆದರ್ ಸರಿ ಇಲ್ಲ, ಸೊ ಹೀಗಾಗಿ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ನನ್ನ ಚಟ್ನಿ ರೆಡಿಯಾಗಿದೆ, ಕೊತ್ತಂಬರಿ ಚಟ್ನಿ. ಸೊ ತುಂಬ ಚೆನ್ನಾಗಿರುತ್ತೆ, ಇದು ಟೇಸ್ಟ್ ಇರುತ್ತೆ, ಇನ್ಸ್ಟೆಂಟಾಗಿ ರೆಡಿ ಕೂಡ ಆಗುತ್ತೆ. ಸೊ ಇದಾದ ನಂತರ ಇವಾಗ ನಾವು ಆಲೂಗಡ್ಡೆ ಪರೋಟ ಜೊತೆಗೆ ಇದನ್ನೇ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಬೇರೆ ನೀವು ಬೇಕಂದರೆ ಉಪ್ಪಿನಕಾಯಿ ಕೂಡ ಯೂಸ್ ಮಾಡ್ಬೋದು. ಸೊ ಉಪ್ಪಿನಕಾಯಿ ಕೂಡ ತುಂಬ ಚೆನ್ನಾಗಿರುತ್ತೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ. ಆ್ಯಂಡ್ ಇಲ್ಲಿ ನಾನು ಇವತ್ತು ಆಲೂಗಡ್ಡೆ ಪರೋಟ ಮಾಡೋದಕ್ಕೆ ಮನೆಯಲ್ಲೇ ನಾನು ಯಾವುದೇ ರೀತಿ ರಿಫೈನ್ಡ್ ಎಣ್ಣೆ ಎಲ್ಲ ಯೂಸ್ ಮಾಡಲ್ಲ, ನಾನು ತುಪ್ಪನೇ ಯೂಸ್ ಮಾಡೋದು. ತುಪ್ಪ ನಾನು ಮನೆಯಲ್ಲೇ ರೆಡಿ ಮಾಡ್ತೀನಿ.
ತುಪ್ಪ ಆಯಿತು, ಬೆಣ್ಣೆ ಆಯಿತು, ಇವೆರಡನ್ನೂ ಮನೇಲೇ ತೆಗಿತೀನಿ ನಾನು. ಒಂದು ಅರ್ಧ ಕೆಜಿ ಆಗೋಷ್ಟು ಅಥವಾ ಅರ್ಧ ಕೆಜಿಗಿಂತ ಸ್ವಲ್ಪ ಜಾಸ್ತಿ ಕೂಡ ಆಗುತ್ತೆ. ಒಂದು ತಿಂಗಳಿಗೆ ನಾನು ಇದನ್ನು ಯೂಸ್ ಮಾಡಿರ್ತೀನಿ ಯಾವಾಗ ಮೇನ್ ಮೇನ್ ಅಡುಗೆ ಮಾಡುವಾಗ. ಬಾಕಿ ಸ್ವಲ್ಪ ಅಡುಗೆಗೆ ನಾನು ರಿಫೈಂಡು ಅಥವಾ ಸರ್ಸೋಕ ತೇಲ್ ಅಂತ ಹೇಳ್ತೀವಿ, ಸಾಸಿವೆ ಎಣ್ಣೆ ಕೂಡ ಯೂಸ್ ಮಾಡ್ತೀನಿ. ಟ್ರೈ ಮಾಡ್ತಾ ಇರ್ತೀನಿ ಎಷ್ಟಾಗುತ್ತೋ ಅಷ್ಟು ಮನೇಲೇ ಬೆಣ್ಣೆ ಮತ್ತು ತುಪ್ಪ ತೆಗೆಯೋದಕ್ಕೆ. ಆಚೆಯನ್ನು ತರೋದಿಲ್ಲ, ಯಾಕಂತಂದರೆ ಹೊರಗಡೆ ಎಲ್ಲ ತುಂಬ ಮಿಕ್ಸ್ ಇರುತ್ತೆ. ನಿಮಗೆ ಪ್ಯೂರ್ ತುಪ್ಪ ಹೇಗೆ ಗೊತ್ತಾಗುತ್ತಂದರೆ, ನೀವು ನೋಡ್ಬೋದು ಇಲ್ಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಪ್ಯೂರ್ ತುಪ್ಪನೇ, ಇದು ಮನೇಲಿ ತೆಗೆದಿರುವಂಥದ್ದು. ಸೊ ಇವಾಗ ಇದರಲ್ಲಿ ಸ್ವಲ್ಪ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು, ನೋಡ್ತಾ ಇದ್ದೀರಾ. ಸೊ ಇದರ ಅರ್ಥ ಇದು ಪ್ಯೂರ್ ತುಪ್ಪ ಅಂತಲೇ ಅರ್ಥ. ಸೊ ಇಷ್ಟು ಈ ರೀತಿ ಬರ್ತಾ ಇರಬೇಕು ಅಂದರೆ ಮಾತ್ರ ಅದು ತುಪ್ಪ ಅಂತ ಅರ್ಥ. ಸೊ ಇದು ಇಲ್ಲ ಅಂತಂದರೆ ಅದರಲ್ಲಿ ಮಿಕ್ಸ್ ಆಗಿದೆ ಅಂತ ಅರ್ಥ. ಸೊ ಟ್ರೈ ಮಾಡಿ ಮನೇಲೇ ನಾವು ಈ ರೀತಿ ಸ್ವಲ್ಪ ಏನೋ ಕಷ್ಟಪಟ್ವಿ ಅಂತಂದರೆ ತುಂಬ ಚೆನ್ನಾಗಿರುವಂಥ ಊಟವನ್ನು ನಾವು ಮಾಡ್ಬೋದು. ಇಲ್ಲಿ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ನಾನು ಪರೋಟ ಮಾಡಿ ಮೊದಲು ಕೊಡ್ತಾಯಿದ್ದೀನಿ. ಯಾಕಂದರೆ ನಿನ್ನೆ ರಾತ್ರಿಯಿಂದ ಅವ್ರು ಬಂದಾಗಿಂದ ಏನು ತಿಂದಿಲ್ಲ, ಜಸ್ಟ್ ಚಹಾ ಕುಡ್ದಿದ್ರು. ಸೊ ಇವಾಗ ಅವ್ರು ವೇಟ್ ಮಾಡ್ತಾ ಇದ್ದಾರೆ, ಇಬ್ಬರು ಕೂಡ ತುಂಬ ಹಸುಕೊಂಡಿದ್ದಾರೆ. ಆ್ಯಂಡ್ ನನ್ನ ಮಗ ಯಾವಾಗಿದ್ರು ಅವ್ರ ಪಪ್ಪನ ಜೊತೆಗೇ ಊಟ ಮಾಡೋದು ಏನೇ ಮಾಡಿದ್ರು. ಆ್ಯಂಡ್ ಇಲ್ಲಿ ನನ್ನ ಮಗನಿಗೆ ನಾನು ಸ್ಪೆಷಲಾಗಿ ಏನೂ ಮಾಡಲ್ಲ ಬ್ರೇಕ್ಫಾಸ್ಟನ್ನು. ಯಾಕಂದರೆ ಅವನು ನಾವೇನು ಊಟ ಮಾಡ್ತೀವಿ ನಾರ್ಮಲಿ ಅದನ್ನೇ ಮನೆಯಲ್ಲೇ ಊಟ ಮಾಡೋದು ಅವನು. ಅಂದರೆ ಬ್ರೇಕ್ಫಾಸ್ಟ್ ಅಂತ ಅದಕ್ಕಂತ ಅವನಿಗೆ ಅದು ಇದು ಅಂತ ನಾನು ಕೊಡಲ್ಲ. ನಾರ್ಮಲಾಗಿ ಬ್ರೇಕ್ಫಾಸ್ಟ್ ನಾವೇನು ಮಾಡ್ತೀವಿ ಅದನ್ನೇ ಅವನು ಊಟ ಮಾಡ್ತಾನೆ. ಸೊ ಏನು ತೊಂದರೆ ಇಲ್ಲ. ಸೊ ಇವಾಗ ಆಲೂಗಡ್ಡೆ ಪರೋಟ ನೋಡ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ನೋಡಿ, ಸೊ ಇಲ್ಲಿ ಆಲೂಗಡ್ಡೆ ಪರೋಟ ಜೊತೆಗೆ ನೀವು ಈ ರೀತಿ ಕೊತ್ತಂಬರಿ ಚಟ್ನಿನ ಸರ್ವ್ ಮಾಡ್ಬೋದು. ಆ್ಯಂಡ್ ಈ ರೀತಿ ನಾವು ಮನೇಲೇ ಮಾಡ್ಕೊಂಡು ಊಟ ಮಾಡ್ತೀವಿ. ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೇನು ಮಸಾಲೆಗಳ ಪೌಡರ್ ಆಯಿತು, ಮತ್ತು ಏನೇನು ನಾವು ಮನೇಲೇ ನಾನು ಆ್ಯಕ್ಚುಲಿ ಚಟ್ನಿ ಪೌಡರ್ಗಳನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಂತೆ. ಸೊ ಇದು ಆಲೂಗಡ್ಡೆ ಪರೋಟ ಆಯಿತು, ಮತ್ತು ಇನ್ನೂ ಬೇರೆ ಬೇರೆ ಥರದ ಪರೋಟಗಳನ್ನ ಇವ್ರು ಮಾಡ್ತಾರೆ. ಮತ್ತು ಈ ಕಡೆ ರೆಸಿಪಿಗಳೇನೇನಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲೆಲ್ಲ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಯಾಕಂದರೆ ಇದನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಹಸ್ಬೆಂಡ್ಗೆ ಆ ಕಡೆದು ಕೂಡ ಇಷ್ಟ ಆಗುತ್ತೆ, ನಮ್ಮ ಉತ್ತರ karnataka ದ್ದು, ಬಟ್ ಅದೇ ಹೆಚ್ಚಾಗಿ ನಾರ್ತ್ ಇಂಡಿಯಾದ್ದು. ಸೊ ಇದು ಹೇಗೆ ಆಯಿತು ಅಂತ ಹೇಳಿ. ಎಲ್ರಿಗೂ ಗೊತ್ತಿತ್ತು ಅವರು 2 ದಿನ ಊರಿಗೆ ಹೋಗಿದ್ರು ಲಕ್ನೋಗೆ ಅಂತ ಹೇಳಿ. ಸೊ ನಿಮಗೆಲ್ಲ ಗೊತ್ತದ, ನಾನು ಡೈಲಿ ವೀಡಿಯೋಸ್ ಏನು ಮಾಡ್ತೀನಲ್ಲ, ಸೊ ವೀಡಿಯೋಸ್ ಒಳಗೆ ನಾನು ಅದು ಇದು ಡ್ರೆಸ್ಸನ್ನು ಹಾಕೋತಾ ಇದ್ದೆ ಅಥವಾ ಸ್ವಲ್ಪ ಹಾಗೆ ಶಾಲು ಸುತ್ತಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೆ. ಯಾಕಂದರೆ ತುಂಬ ಚಳಿ ಇತ್ತು, ಕೂಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವ್ರು ನನಗೆ ಹೇಳಿರಲಿಲ್ಲ. ಸೊ ಲಕ್ನೋದಿಂದ ನನಗೊಂದು ಗಿಫ್ಟ್ ತೊಗೊಂಡು ಬಂದರು. ಸೊ ಅದೇನು ಗಿಫ್ಟ್ ತೊಗೊಂಡ್ಬಂದರು ಅಂತ ಹೇಳಿ ಆ್ಯಕ್ಚುಲಿ. ಸೊ ಇವ್ರು ನನಗೆ ಬರುವಾಗ 2 ಬ್ಲೇಸರ್ ತೊಗೊಂಡು ಬಂದಾರ. ಯಾಕಂದರೆ ಇಲ್ಲಿ ಚಳಿ ಭಾಳ ಇರ್ತದೆ, ಸೊ ಹೀಗಾಗಿ. ಸೊ ಇದು ಒಂದಂದ್ರಿ ನಾನು ಬೆಳಿಗ್ಗೆ ಯೂಸ್ ಮಾಡೀನಿ ಇವತ್ತು ಶೂಟ್ ಮಾಡುವಾಗ. ಸೊ ತುಂಬ ಚೆನ್ನಾಗಿ ಅನಿಸ್ತು ನನಗೆ ಆ್ಯಕ್ಚುಲಿ. ಇದರಿಂದ ಒಂದು ಚಳಿನೂ ತಡ್ಕೋಬೋದು, ಇನ್ನೊಂದು ಪ್ರೊಫೆಷನಲಾಗಿ ಕಾಣಿಸ್ತದೆ ಅಂಥೇಳಿ. ನನಗೇನು ಹೇಳಿಲ್ಲ ಅವ್ರು ತೊಗೊಂಡು ಬರ್ತೀನಿ ಅಂತ ಹೇಳಿ. ಮೇ ಬಿ ಸಿಕ್ತಿದ್ರೆ ತೊಗೊಂಬರ್ತೀವಿ ಅಂತ ಅಂದ್ಕೊಂಡು ಹೋಗಿದ್ರಂತ. ಸೊ ರಾತ್ರಿ ಬಂದಮೇಲೆ ನನಗೆ ಗೊತ್ತಾಯಿತು. ಸೊ ಇದು ತೊಗೊಂಡು ಬಂದಾರ. ಈ ಕಲರ್ ಕೂಡ ತುಂಬ ಪ್ರೊಫೆಷ್ನಲ್ ಅನ್ನಿಸ್ತದೆ. ಸೊ ಇದಾಯಿತು. ಇನ್ನೊಂದು ಇದು ಇನ್ನೂವರೆಗೂ ನಾನು ಇದನ್ನು ಟ್ರೈ ಮಾಡಿಲ್ಲ ಆ್ಯಕ್ಚುಲಿ. ಸೊ ಇವಾಗ ಟ್ರೈ ಮಾಡಿ ನೋಡೋಣಂತ ಎರಡೂ ಹೆಂಗೆ ಕಾಣಿಸ್ತದಂತ.
ಸೊ ಇದು ಈ ರೀತಿ ಅದ. ಸೊ ಈ ರೀತಿ ಅದ. ಇನ್ನೂ ಇದ್ರದ್ದು ಟ್ಯಾಗ್ ನಾನು ತೆಗ್ದಿಲ್ಲ. ಸೊ ಬ್ಲೂ ಕಲರ್ ಅದ ಕಂಪ್ಲೀಟ್. ಇದನ್ನ ಹಾಕೊಂಡ್ಮೇಲೆ ತೋರಿಸ್ತೇನೆ ನಿಮ್ಗೆ ಹೆಂಗೆ ಕಾಣಿಸ್ತದೆ. ಬಟ್ ನನಗೆ ಜಾಸ್ತಿ ಇಷ್ಟ ಆಗಿದ್ದಂದರೆ ಸೊ ಇದೇ ಇಷ್ಟ ಆಗಿರೋದು, ಪ್ರೊಫೆಷ್ನಲ್ ಕಾಣಿಸ್ತದ ಅಂತ ಹೇಳಿ. ಸೊ ಎರಡೂ ಕೂಡ ಚಲೋ ಅದ. ನಿಮಗೆ ಯಾವ್ದು ಇಷ್ಟ ಆಯಿತು ನಂಗೆ ಹೇಳ್ರಿ. ಆ್ಯಂಡ್ ಎರಡೂ ಟ್ರೈ ಮಾಡಿ ನೋಡೋಣ ಅಂತ ನಾನು ನಿಮಗೆ ತೋರಿಸ್ತೇನೆ ಹೆಂಗೆ ಕಾಣಿಸ್ತದೆ ಅಂತ ಹೇಳಿ. ಮೊದಲು ಬ್ಲೂ ಕಲರ್ ಟ್ರೈ ಮಾಡ್ಲಿಕ್ಕತ್ತೀನಿ. ಓಕೆ, ಇದು ಆ್ಯಕ್ಚುಲಿ ಒಂದು 2-3 ಬಟ್ಟೆ ಹಾಕ್ಕೊಂಡಿದ್ದೀವಲ್ಲ, ಸೊ ಹೀಗಾಗಿ ಸೊ ಇದು ಕಂಟ್ರಾಸ್ಟ್ ನಾನು ಹಾಕೋಬೇಕು. ಸೊ ಅವಾಗ ಮಾತ್ರ ಚಲೋ ಕಾಣಿಸ್ತದ. ಸೊ ಇದು ಈ ರೀತಿ ಅದ. ಸೊ ಇದು ಕೂಡ ಚಲೋ ಅದ, ಬಟ್ ಆದರೆ ಇದು ನಾನು ಬ್ಲೂ ಕಲರ್ ಬ್ಲೂ ಕಲರ್ ಮ್ಯಾಚ್ ಆಗ್ಲಿಕ್ಕತ್ತದ. ಸೊ ಹಿಂಗಾಗಿ ಇದ್ರ ಒಳಗಡೆ ನಾನು ಮೇ ಬಿ ರೆಡ್ ಕಲರ್ ಅಥವಾ ಗ್ರೀನ್ ಕಲರ್ ಯೂಸ್ ಮಾಡ್ಬೋದು, ಅಥವಾ ಇದಕ್ಕಿಂತ ಡಿಫ್ರೆಂಟ್ ಆಗಿರೋಂಥ ಕಲರು ಸ್ವಲ್ಪ ಡಾರ್ಕ್ ಕಲರ್ ಇರೋದು ಯೂಸ್ ಮಾಡಿದ್ದೆ ಅಂದ್ರೆ ಸೊ ಈಗ ಚಲೋ ಕಾಣಿಸ್ತದ, ಪ್ರೊಫೆಷ್ನಲ್ ಅನಿಸ್ಲಿಕ್ಕತ್ತದ. ಓಕೆ, ಸೊ ಈ ರೀತಿ ಕೂಡ ಇದು ಕೂಡ ಚಲೋ ಅದ. ಕ್ವಾಲಿಟಿ ಮಾತ್ರ ಸೂಪರ್ ಅದ. ಸೊ ತುಂಬ ಚೆನ್ನಾಗದ. ಒಂದು ಚಳಿಯಿಂದ ತಡ್ಕೋಬೋದು ಆ್ಯಂಡ್ ನೋಡೋಕ್ಕೂ ಕೂಡ ಚಲೋ ಅನ್ನಿಸ್ತದ. ಇನ್ನೊಂದು ಟ್ರೈ ಮಾಡೋಣಂತ. ನಾನೇನು ಹೇಳಿರಲಿಲ್ಲ ಇವರಿಗೆ, ಬಟ್ ಆದರೆ ನಾನು ಹೋಪು ಮಾಡಿರಲಿಲ್ಲ. ಮೊದಲು ಆಫೀಸ್ಗೆ ಹೋಗುವಾಗ ಇದೇ ರೀತಿ ಹೋಗ್ತಿದ್ವಿ ಇಲ್ಲಿ delhi ಒಳಗೆಲ್ಲ ಆಫೀಸ್ಗೆ. ಬಟ್ ಆಫ್ಟರ್ ಮ್ಯಾರೇಜ್ ನಾನು ಅದನ್ನೆಲ್ಲ ಸ್ಕಿಪ್ ಮಾಡಿದ್ದೆ. ಇದೆಷ್ಟೋ ವರ್ಷದ ಮೇಲೆ ಮತ್ತೆ ಹೊಳ್ಳಿ ಬ್ಲೇಸರ್ ಎಲ್ಲ ಹಾಕೊಳ್ಳೋ ಒಂದು ಇದನ್ನು ಸಿಕ್ತು. ಇದು ಈ ರೀತಿ ಕಾಣಿಸ್ತದ. ಸೊ ಬೆಳಗಿನ ವಿಡಿಯೋ ಕೂಡ ನೀವು ನೋಡಿರ್ಬೋದು. ಸೊ ಇದೇ ರೀತಿಯೇ ನಾನು ಹಾಕ್ಕೊಂಡಿದ್ದೀನಿ. ಸೊ ಹೆಂಗೆ ಅನಿಸಕತ್ತದ, ಯಾವ ಚಲೋ ಕಾಣಿಸಾಕತ್ತದ ಅದನ್ನು ಹೇಳ್ರಿ. ಇದ್ರ ಸ್ವಲ್ಪ ನಾನು ಡಿಫ್ರೆಂಟ್ ಕಲರ್ದು ಇದನ್ನು ಹಾಕ್ಕೊಂಡೇನೆ, ಟಿ ಶರ್ಟ್ ಅಂತೇಳಿ ಕಾಣಿಸಾಕತ್ತೈತಿ, ಚಲೋ ಕಾಣಿಸ್ಲಿಕ್ಕತ್ತದ. ಬಟ್ ಆದ್ರೆ ಅದ್ರೊಳಗೆ ನಾನು ಸೇಮ್ ಟು ಸೇಮ್ ಕಲರ್ ಹಾಕಿರೋದ್ರಿಂದ ಸ್ವಲ್ಪ ಡಲ್ ಕಾಣಿಸ್ಲಿಕ್ಕತ್ತದ. ಬಟ್ ಅದು ಕೂಡ ಚಲೋ ಕಾಣಿಸ್ತೈತಿ ಯಾವಾಗ ರೆಡ್ ಕಲರು ಅಥವಾ ಗ್ರೀನ್ ಕಲರ್ ಯೂಸ್ ಮಾಡಿದೆ ಅಂದ್ರೆ. ಸೊ ಈ ರೀತಿ ಹಾಕೊಂಡ್ವಿ ಅಂದರೆ ಇದು ಸ್ವಲ್ಪ ಪ್ರೊಫೆಷನಲ್ ಅನಿಸುತ್ತೆ. ಸೊ ಇದು ಇಂಟರ್ವ್ಯೂಗೆ ಹೋಗೋಕ್ಕೂ ಕೂಡ ತುಂಬ ಚಲೋ ಇರ್ತದೆ. ನೀವು ನೇರವಾಗಿ ವರ್ಕ್ ಫ್ರಮ್ ಆಫೀಸ್ ಹೋಗ್ತೀವಲ್ಲ ಇಂಟರ್ವ್ಯೂ ಕೊಡೋಕೆ, ಸೊ ಆ ಟೈಮ್ನಾಗ ಹೋದರೂ ಕೂಡ ತುಂಬ ಪ್ರೊಫೆಷ್ನಲ್ ಆಗಿ ಕಾಣಿಸ್ತದೆ. ಸೊ ಈ ರೀತಿ ಕೂಡ ನೀವು ಡ್ರೆಸ್ಅಪ್ ಮಾಡ್ಕೋಬೋದು. ಮೊದಲೆಲ್ಲ ನಾವು karnataka ದಾಗ ನಾರ್ಮಲಿ ಡ್ರೆಸ್ಅಪ್ ಮಾಡ್ತಾಯಿದ್ದೆ, ಬಟ್ ಯಾವಾಗ delhi ಬಂದೆ ಸೊ ಇಲ್ಲಿ ಜಾಬ್ ಮಾಡೋಕ್ಕೆ ಹೊರಟೆ. ಸೊ ಇಲ್ಲಿ ಇದೇ ರೀತಿಯೇ ಡ್ರೆಸ್ಅಪ್ ಇರ್ತಿತ್ತು. ನಿಧಾನವಾಗಿ ನಾನು ಕೂಡ ಡೆವಲಪ್ ಆಗೀನಿ, ಒಂದೇ ದಿನದಾಗ ಯಾರೂ ಡೆವಲಪ್ ಆಗೋದಿಲ್ಲ. ಸೊ ಈ ರೀತಿ ಡ್ರೆಸ್ ಮೊದಲು ಇತ್ತು. ಸೊ ಮತ್ತೊಳ್ಳೆ ಅದೇ ಡ್ರೆಸ್ನ ಇಷ್ಟು ವರ್ಷದ ಮೇಲೆ ನಾನು ಮತ್ತೆ ವೇರ್ ಮಾಡೀನಿ. ಈ ಕಲರ್ ಹೆಂಗೆ ಅನಿಸ್ತು ಅಂತ ಹೇಳ್ರಿ, ಇವತ್ತು ಯಾವ್ದು ಇಷ್ಟ ಆಯ್ತು ನಿಮ್ಗೆ ಅಂತ ಹೇಳಿ. ಸೊ ಇದು ಇವತ್ತು ಒಂದು ಸಣ್ಣ vlog ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಆ್ಯಂಡ್ I hope ನಿಮಗೆಲ್ಲ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಓಕೆ, ಮುಂದಿನ vlog ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.